ಅವನೇ ಬರಬೇಕಾದ್ರು ದೇವರ ಇಚ್ಛೆ ಇದು.
ನಿಮ್ಮ ಮಗನ ಭವಿಷ್ಯಕ್ಕೋಸ್ಕರ ನೀವು ಕೆಲಸ ಮಾಡ್ತಾ ಇದ್ದೀರಿ ಹೊರತು ಚನ್ನಪಟ್ಟಣದ ಯುವಕರ ಭವಿಷ್ಯಕ್ಕಲ್ಲ.
ವೀಕ್ಷಕರೇ, ಕೈಗೆ ಬಂದಿರೋ ತುತ್ತು ಚನ್ನಪಟ್ಟಣದ ಗೆಲುವಿನ ವಿಚಾರದಲ್ಲಿ ಕಾಂಗ್ರೆಸ್ಗೆ ಬಾಯಿಗೆ ಬರೋದು ಡೌಟ. ಕೈಯಲ್ಲಿರುವಂತಹ ತುತ್ತನ್ನು ಜಮೀರ್ ಅಹಮದ್ ಅನ್ನುವಂತಹ ಒಂದು ಪಕ್ಷಿ ಕಾಂಗ್ರೆಸ್ ಕೈಯಿಂದ ಕಿತ್ಕೊಂಡು ಹೋಯ್ತಾ. ಡಿ ಕೆ ಶಿವಕುಮಾರ್ ತಂತ್ರ ಪ್ರತಿತಂತ್ರ ಏನೇನೋ ಮಾಡಿ ಅಲ್ಲಿ ಯೋಗೀಶ್ವರ್ ಅವರನ್ನ ಕಂಟ್ರೋಲಲ್ಲಿ ಇಟ್ಕೊಂಡು ಕಾಂಗ್ರೆಸ್ಸಿಗೆ ಕರ್ಕೊಂಬಂದು ಹೇಗಾದರೂ ಮಾಡಿ ಕುಮಾರಸ್ವಾಮಿ ಅವರಿಗೆ ಠಕ್ಕರ್ ಕೊಡಬೇಕನ್ನುವ ಒಂದೇ ಒಂದು ಕಾರಣಕ್ಕೆ ಸಿ ಪಿ ಯೋಗೀಶ್ವರ್ ಜೊತೆ ಕಾಂಪ್ರಮೈಸ್ ಆಗಿ ಅವರನ್ನು ಅಭ್ಯರ್ಥಿಯನ್ನಾಗಿ ಮಾಡಿ ಉತ್ತಿ ಬಿತ್ತಿ ಗೊಬ್ಬರ ಹಾಕಿ ನೀರು ಹಾಕಿ ಕ್ರಿಮಿನಾಶಕ ಸಿಂಪಡಿಸಿ ಇನ್ನೇನು ಬೆಳೆ ಕಟಾವು ಮಾಡಬೇಕು ಅನ್ನೋ ಟೈಮಿಗೆ ಜಮೀರ್ ಅಹಮದ್ ಖಾನ್ ಎನ್ನುವ ಕೀಟ ಬೆಳೆಗೆ ಸಂಪೂರ್ಣವಾಗಿ ರೋಗವನ್ನು ತಂದುಬಿಡ್ತಾ. ಕಾಂಗ್ರೆಸ್ ಸೋಲಿಗೆ ಅಮಿತ್ ಶಾ ಅವರು ಬರಬೇಕಂತನೂ ಇಲ್ಲ, ನರೇಂದ್ರ ಮೋದಿಯವರು ಬರಬೇಕು ಅಂತ ಇಲ್ಲ. ಕಾಂಗ್ರೆಸ್ ಸೋಲಿಗೆ ಒಬ್ಬರೇ ಇದ್ದರೆ ಸಾಕು, ಅದು ಕಾಂಗ್ರೆಸ್ನವರೇ. ಅದು ಯಾರು ಅಂದರೆ ಬಿ ಝಡ್ ಜಮೀರ್ ಅಹಮದ್ ಖಾನ್, ಮಾನ್ಯ ಸಚಿವರು, ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರ ಆಪ್ತ ಸಚಿವ, ಸಿದ್ದರಾಮಯ್ಯ ಸರ್ಕಾರದ ಪ್ರಭಾವಿ ಸಚಿವರು. ಇವರಿಂದ ಕಾಂಗ್ರೆಸ್ ಸೋಲಿಕ್ಕೆ ಏನೇನು ಬೇಕೋ ಎಲ್ಲ ಗಿಫ್ಟ್ ಕಾಂಗ್ರೆಸ್ಗೆ ಸಿಗುತ್ತೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ ವೀಕ್ಷಕರೇ, ಚನ್ನಪಟ್ಟಣದಂತಹ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಕಣ ಡಿ ಕೆ ಶಿವಕುಮಾರ್ ಅವರ ಪಾಲಿಗೆ. ಈ ಒಂದು ಕಣದಲ್ಲಿ ತನ್ನ ಎಲ್ಲ ಶಕ್ತಿ ಸಾಮರ್ಥ್ಯಗಳನ್ನು ಪ್ರಯೋಗ ಮಾಡಿ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಅಲ್ಲಿ ಸಿ ಪಿ ಯೋಗೇಶ್ವರ್ ಅವರನ್ನ ಕಾಂಗ್ರೆಸ್ಗೆ ಕರೆದುಕೊಂಡು ಬಂದು ಅವರಿಗೆ ಟಿಕೆಟ್ ಕೊಟ್ಟು ಗೆಲುವಿನ ಹುರಿಯಾಳು ಅಂತ ಬಿಂಬಿಸಿ ಕ್ಷೇತ್ರದೆಲ್ಲೆಡೆ ಸಂಚಲನ ಮೂಡಿಸ್ತಾ ಇದ್ರೆ, ಸಂಘಟನೆ ಮಾಡ್ತಾ ಇದ್ರೆ, ಪ್ರಚಾರ ಮಾಡ್ತಾ ಇದ್ರೆ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಳ್ಳಲು ಇದೇ ಕಾಂಗ್ರೆಸ್ನ ಸರ್ಕಾರದ ಸಚಿವರೊಬ್ಬರು ಹೋಗಿ ಕರಿಯಾ ಕುಮಾರಸ್ವಾಮಿ ಅಂತ ಒಂದು ಹೇಳಿಕೆ ಕೊಟ್ಟು ಒಂದೊಂದು ರೂಪಾಯಿ ಒಟ್ಟುಗೂಡಿಸಿ ನಿಮ್ಮನ್ನ ಖರೀದಿ ಮಾಡ್ತೀನಿ ನಾನು ಅಂತ ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬಕ್ಕೆ ಹೇಳಿದಾಗ ಎಂಥವರ ಅಸ್ಮಿತೆಗೂ ಧಕ್ಕೆ ಬರದೇ ಇರೋದು, ಎಂಥವರ ಸ್ವಾಭಿಮಾನಕ್ಕೂ ಕಿಚ್ಚು ಬರದೇ ಇರೋದು. ಈ ಒಂದು ಸೂಕ್ಷ್ಮ ವಿಚಾರದಲ್ಲಿ ಜಮೀರ್ ಅಹಮದ್ ಖಾನ್ ಮಾಡಬಾರದ ದೊಡ್ಡ ಅಪರಾಧವನ್ನ ಮಾಡಿದ್ದಾರೆ. ಪರಿಣಾಮ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ನ ಗೆಲುವು ಮರೀಚಿಕೆಯಾಗೋದಂತೂ ಸದ್ಯ ಕಣ್ಣೆದುರಿಗೆ ಕಾಣ್ತಾ ಇರುವಂತಹ ವಿಷಯ. ವಕ್ಫ್ ಆಸ್ತಿಯ ಬಗ್ಗೆ ಅದರ ರಕ್ಷಣೆಗಾಗಿ ಹುಟ್ಟಿರುವ ಮಹಾತ್ಮನಂತೆ ಪೋಸ್ ಕೊಡ್ತಾ ಇರುವ ಜಮೀರ್ ಅಹಮದ್ ಖಾನ್ ಅವರೇ, ನಿಮಗೆ ಬದ್ಧತೆ ಇದ್ದರೆ, ನಿಮಗೆ ವಕ್ಫ್ ಬಗ್ಗೆ ಕಾಳಜಿ ಇದ್ದರೆ, ನಿಮ್ಮ ತೋಳಿನಲ್ಲಿ ಶಕ್ತಿ ಇದ್ದರೆ, ಮತ್ತೊಮ್ಮೆ ಕೇಳಿಸ್ಕೊಳ್ಳಿ, ನಿಮ್ಮ ಅಧಿಕಾರದಲ್ಲಿ ನಿಮಗೆ ನಂಬಿಕೆ ಇದ್ದರೆ ನಿಮ್ಮ ಬಂಧುಗಳ, ಅಲ್ಪಸಂಖ್ಯಾತ ಬಂಧುಗಳ ರಕ್ಷಣೆಗೆ ನೀವು ಟೊಂಕ ಕಟ್ಟಿ ನಿಂತಿದ್ದರೆ, ವಕ್ಫ್ ಆಸ್ತಿಯನ್ನು ರಕ್ಷಿಸಬೇಕು ಎನ್ನುವ ಮಾನದಂಡ ಒಂದೇ ನಿಮಗಿದ್ದರೆ, ಬೀದರ್ನಲ್ಲಿ ಕಾಂಗ್ರೆಸ್ನ ಸೂರ್ಯವಂಶ ಅವರು ಅತಿಕ್ರಮಣ ಮಾಡಿಕೊಂಡಿರೋ ಸಾವಿರದ ಇನ್ನೂರಕ್ಕಿಂತ ಹೆಚ್ಚು ಎಕರೆ ಜಮೀನು, ಅದಾದ ಮೇಲೆ ನಿಮ್ಮದೇ ಪಕ್ಷದವರು ಹಾಗೆ ನಿಮ್ಮವರೇ ಆದಂತಹ ಕಮರುಲ್ ಇಸ್ಲಾಂ ಅವರು ಅತಿಕ್ರಮಣ ಮಾಡಿಕೊಂಡಿರುವ ವಕ್ಫ್ ಆಸ್ತಿಯನ್ನು, ಸಿ ಎಂ ಇಬ್ರಾಹಿಂ ಅವರು ಅತಿಕ್ರಮಣ ಮಾಡಿಕೊಂಡಿರುವಂತಹ ವಕ್ಫ್ನ ಸ್ಥಳಾವಕಾಶವನ್ನು, ನಮ್ಮ ಬೆಂಗಳೂರಿನಲ್ಲಿ ರೋಷನ್ ಬೇಗ್, ಸಿ ಕೆ ಜಾಫರ್ ಶರೀಫ್ ಇವರು ಒತ್ತುವರಿ ಮಾಡಿಕೊಂಡಿರುವಂತಹ ವಕ್ಫ್ನ ಆಸ್ತಿಯನ್ನ, ಕೇಂದ್ರದ ಮಾಜಿ ಮಂತ್ರಿಗಳಾದಂತಹ ರೆಹಮಾನ್ ಖಾನ್ ಅವರು ಕಬಳಿಸಿಕೊಂಡಿರುವ ವಕ್ಫ್ ಆಸ್ತಿಯನ್ನ, ಹುಮನಾಬಾದ್ನ ಮೆರಾಜುದ್ದೀನ್ ಪಟೇಲ್ ನುಂಗಿಕೊಂಡಿರುವ ವಕ್ಫ್ ಆಸ್ತಿಯನ್ನ, ತನ್ವೀರ್ ಸೇಠ್ ಅತಿಕ್ರಮಿಸಿಕೊಂಡಿರುವ ವಕ್ಫ್ ಆಸ್ತಿಯನ್ನ, ಕಲಬುರಗಿಯಲ್ಲಿ ಅತಿಕ್ರಮಿಸಿಕೊಂಡಿರುವ ನಿಮ್ಮ ಸರ್ಕಾರದ ನಿಮ್ಮ ಪಕ್ಷದ ಹಿರಿಯರು ವಶಪಡಿಸಿಕೊಂಡಿರುವಂತಹ ವಕ್ಫ್ ಆಸ್ತಿಯನ್ನ, ಮಂಗಳೂರಿನಲ್ಲಿ ಬಾವಾ ಫ್ಯಾಮಿಲಿ ವಶಪಡಿಸಿಕೊಂಡಿರುವ ವಕ್ಫ್ ಆಸ್ತಿಯನ್ನ ಬಿಡಿಸಿಕೊಳ್ಳಲು ನಿಮಗೇನು ಸಮಸ್ಯೆ? ಯಾಕೆ ಅದರ ಬಗ್ಗೆ ಮಾತನಾಡ್ತಾ ಇಲ್ಲ ಜಮೀರ್ ಅಹಮದ್ ಖಾನ್ ಅವರೇ? ಯಾಕೆ ಹೋಗಿ ಬಂದು ಹೋಗಿ ಬಂದು ದೇವೇಗೌಡರ ವಿರುದ್ಧ, ಕುಮಾರಸ್ವಾಮಿಯವರ ವಿರುದ್ಧ ಮಾತಾಡ್ತೀರಾ? ಏನು ನಿಮ್ಮ ಬದ್ಧತೆ? ವಕ್ಫ್ ಆಸ್ತಿಯ ಸಂರಕ್ಷಣೆ ನಿಮ್ಮ ಜವಾಬ್ದಾರಿಯಾಗಿದೆ ನಿಜ. ಅದನ್ನ ನಿಮ್ಮ ಮಾತಿನಲ್ಲ, ನಿಮ್ಮ ಕಾರ್ಯದಲ್ಲಿ ತೋರಿಸಿ, ನಿಮ್ಮ ಕೆಲಸದಲ್ಲಿ ತೋರಿಸಿ. ಯಾಕೆ ನೀವು ಸುಮ್ ಸುಮ್ಮನೆ ಬಾಯಿಗೆ ಬಂದಾಗ ಮಾತಾಡ್ತೀರಾ? ಆ ಮಾತುಗಳಿಂದ ಕಾಂಗ್ರೆಸ್ಗೆ ಡ್ಯಾಮೇಜ್ ಮಾಡ್ತಾ ಇದ್ದೀರಾ. ಚನ್ನಪಟ್ಟಣದಲ್ಲಿ ನೀವು ಮಾಡಿದ್ದೇನು? ಚನ್ನಪಟ್ಟಣದಲ್ಲಿ ನಿಮ್ಮ ಮಿತಿ ಮೀರಿದ, ಅಂಕೆ ಇಲ್ಲದ, ಅಂಕುಶ ಇಲ್ಲದ ಮಾತಿನಿಂದ ಕಾಂಗ್ರೆಸ್ಗೆ ಎಷ್ಟು ದೊಡ್ಡ ಲಾಸ್ ಆಗ್ತಾ ಇದೆ, ಇದು ನಿಮ್ಮ ಗಮನಕ್ಕೆ ಬರ್ತಾ ಇದೆಯಾ? ಅಥವಾ ಮಾತಾಡೋದು ನಿಮ್ದೊಂದು ಚಟಾನ? ಅಥವಾ ಕನ್ನಡದ ಬಗ್ಗೆ ನಿಮಗೆ ಹಿಡಿತಾ ಇಲ್ವಾ? ಕನ್ನಡ ಕಮ್ಯುನಿಕೇಷನ್ ಬಗ್ಗೆ ನಿಮಗೆ ಪ್ರಾಬ್ಲಮ್ ಏನಾದರೂ ಇದೆಯಾ? ಯಾಕೆ ಇರೋದನ್ನ ಬಿಟ್ಟು ಇಲ್ಲದೆ ಇರೋದನ್ನ ಮಾತಾಡಿ ನಿಮ್ಮ ರಾಜಕೀಯ ಸಮಾಧಿಯನ್ನ ನೀವೇ ಕಟ್ಕೊಳ್ತಾ ಇದ್ದೀರಾ? ನಿಮ್ಮನ್ನ ಸಮರ್ಥನೆ ಮಾಡಿಕೊಳ್ಳುವ ಸಿದ್ದರಾಮಯ್ಯನವರಿಗೆ ಯಾಕೆ ನೀವು ಇರುಸುಮುರುಸನ್ನು ಉಂಟು ಮಾಡ್ತಾ ಇದ್ದೀರಾ? ಇನ್ನಾದರೂ ಜಮೀರ್ ಅಹಮದ್ ಖಾನ್ ಈ ಬಗ್ಗೆ ಯೋಚನೆ ಮಾಡಿ ತಮ್ಮ ವರ್ತನೆಯಲ್ಲಿ ಏನಾದರೂ ಬದಲಾವಣೆ ತಂದ್ಕೊಳ್ತಾರಾ? ಕಾದು ನೋಡಬೇಕು.